ಅಲ್ಲಲ್ಲ ಗೌಡ್ರೆ, ಇವಾಗ ಇವಾಗ ಕಾರಲ್ಲಿ ಹೋಗಿದ್ದು ನಿಮ್ಮ ಮಗಳು ಲಕ್ಷ್ಮಿ ಅಲ್ವಾ? ಲಕ್ಷ್ಮಿನಾ? ನನಗೂ ಹಂಗೆ ಕಾಣಿಸ್ತು. ಅಯ್ಯೋ ಗೌಡ್ರೆ, ಕಾಣಿಸೋದೇನು ಬಂತು, ಲಕ್ಷ್ಮಿನೇ. ನಂಬೋದಕ್ಕೆ ಆಗ್ತಿಲ್ವಲ್ಲೋ ಗುಡ್ಡ. ನಿಜ ನಿಜವಾಗ್ಲೂ ನಿಜವಾಗ್ಲೂ ನಮ್ಮ ನನ್ನ ಮಗಳು ಲಕ್ಷ್ಮಿನಾ? ಅಯ್ಯೋ ಹೌದಂತೀನಿ. ಇವಾಗ ನನ್ನ ಕಣ್ಣಿಗೇನೋ ಹುಳ ಬಿತ್ತೈತೆ ಅಂತ ಅನ್ಕೊಳ್ಳಿ, ನಿಮ್ಮ ಕಣ್ಣಿಗೆ ಏನಾಗೈತೆ? ಹಾಂ, ನೋಡಿದೆ, ಕರೆಕ್ಟಾಗೇ ನೋಡಿದೆ ನಾನು. ನಿಮ್ಮ ಮಗಳು ಲಕ್ಷ್ಮಿ ಮತ್ತೆ ಮದುವೆ ಆಗ ಆಗೋಳಲ್ಲ ಯಾವುದು ಹುಡುಗನ, ಆ ಹುಡುಗನೇ ಕಾರ್ ಓಡಿಸ್ತಾ ಇದ್ದಿದ್ದು. ಅಲ್ಲಲ್ಲಲ್ಲೇ, ಅಲ್ಲ ಹೇಳಿದ್ರಿ ಮತ್ತೆ ಬಿಕಾರಿನ ಮದುವೆ ಮಾಡ್ಕೊಂಡು ಎಲ್ಲೋ ಬಿಕಾರಿ ಥರ ಇರ್ತಾಳೆ ಅಂತ. ಈಗ ನೋಡ್ರೆ ಕಾರಲ್ಲಿ ಜುಮ್ ಅಂತ ಬರ್ತಾವ್ರೆ ಮಗಳು ಅಳಿಯ. ಏನು ಗೌಡ್ರೆ ನೀವು ಇಷ್ಟೊಂದು ಸುಳ್ಳು ಹೇಳೋದ? ಹಾಂ, ಬಿಡಿ ಬಿಡಿ, ನೀವು ನಮ್ಮ ಹತ್ರ ನೀವೆಲ್ಲ ಮುಚ್ಚಿಕ್ಕಿದ್ರೆ ಎಲ್ಲ ಸರಿ ಹೋಗಲ್ಲಪ್ಪ. ಹಾಂ, ಬಂಗಾರದಂತ ಅಳಿಯನ ಹುಡುಕ್ಬಿಟ್ಟು ಕಾಗೆ ಬಂಗಾರ ಕಾಗೆ ಬಂಗಾರ ಅಂತ ಊರು ತುಂಬ ಹೇಳ್ಕೊಂಬತ್ತೀರಪ್ಪ ನೀವು. ಏ ಅಲ್ಲಲೇ, ಸುಮ್ಮನಿರ ಬಾಯಿ ಮುಚ್ಕೊಂಡು, ನನಗೆ ಗೊತ್ತಾಗ್ತಿಲ್ಲ ಏನಾಗ್ತೈತಿಲ್ಲಿ ಅಂತ. ಇದ್ಯಾವ ಕಾರ್ ತಗೊಂಡ್ರು ನನಗೇನು ಗೊತ್ತಾಗ್ತಿಲ್ವಲ್ಲ. ಹ್ಞೂ, ನಿಮ್ಮನೆ ತಕ್ಕೆ ಹೊಲ್ಟಂಗೈತೆ, ನಿಮ್ಮನೆ ರೋಡ್ಗೆ ಹೋದ್ರಲ್ಲ ಹೋಗಿ. ಅಲ್ಲ, ಮಗಳು ಅಳಿಯ ಬರ್ತಾರೆ ಇವತ್ತು ಅಂತ ನನಗೊಂದು ಮಾತು ಒಂದು ಮಾತು ಹೇಳಿಲ್ವಲ್ಲ ಗೌಡ್ರೆ ನೀವು. ಹಾಂ, ಹೇಳಿದ್ದಿದ್ರೆ ನಿಮ್ಮ ಮನೆಗೇನು ಊಟಕ್ಕೆ ಬರ್ತಿದ್ದ? ಏನು ಬರ್ತಿರ್ಲಿಲ್ಲ ಹೇಳ್ರಿ. ಮಗಳು ಅಳಿಯ ಬರ್ತಾರೆ ಅಂತ ಅಂದಮೇಲೆ ಮನೇಲಿ ಜುಮ್ಮು ಜುಮ್ ಅಂತ ಅಡುಗೆ ಗಿಡ್ಗೆ ಮಾಡಿಟ್ಟಿರ್ತೀರ, ಗಮ್ ಅನ್ನಿಸ್ತಿರ್ತೀರ. ಹಂಗಂತ ನನ್ನನ್ನು ನನಗೊಂದು ಮಾತು ಹೇಳಿದ್ರೆ ಏನಾಗ್ಬಿಡ್ತಿತ್ತು? ಬಿಡ್ರಿ, ಏನು ನಾನು ನಿಮ್ಮ ಮನೇಲಿ ಒಂದು ತುತ್ತು ಊಟ ಮಾಡಿದ್ರೆ ಏನು ಗಂಟೆ ಹೋಗ್ತಿತ್ತ ಏನಾದರೂ? ಬಿಡಿಗೌಡ್ರೆ, ಹಿಂಗಾಗ್ಬಿಟ್ರೆ ಕಷ್ಟ. ಶ್ರೀಮಂತರು ಸಂಬಂಧ ಮಾಡಿದ ತಕ್ಷಣ ನಮ್ಮನ್ನೆಲ್ಲ ಬಿಟ್ಟೇ ಬಿಟ್ರಿ ಹಂಗಿದ್ರೆ. ಹ್ಞೂ, ಮನೆ ಬೇರೆ ಕಟ್ತಿದ್ದೀರಾ ನೀವು, ಇನ್ನು ನಾವಿನ್ನು ಯಾವ ಮೂಲೆಗೆ? ಹ್ಞೂ, ಈ ಮುಚ್ಚಲೆ ಬಾಯಿನ, ಏನೇನೋ ಒದ್ರು ಬೇಡ ಅಂತ ನನಗೆ ಗೊತ್ತಾಗ್ತಿಲ್ಲ. ಹ್ಞೂ, ಇವನು ಯಾಕೆ ಬಂದರು ಇಲ್ಲಿಗೆ? ನಮ್ಮನೆಗೆ ಬಂದರು ಅಂತೀಯಾ? ಹ್ಞೂ, ಮತ್ತೆ ಇನ್ನೇನು, ನಿಮ್ಮನೆ ಹಿಂಗೆ ತಾನೇ ಇರೋದು, ಇದೇ ರೋಡಾಗೆ ಇರೋದು. ಈ ಊರಲ್ಲಿ ನಿಮ್ಮ ಮನೆಗೆ ಬರ್ದೇನೆ ಇನ್ಯಾರ ಮನೆಗೆ ಬರ್ತಾರೆ? ಹಾಂ, ಹೋಗಿ ಹೋಗ್ರಿ ಮನೆಗೆ, ಒಳ್ಳೆಯ ಮಗಳು ಬಂದವರಲ್ಲ, ಹೋಗ್ರಿ. ಹ್ಞೂ ಇರಪ್ಪ, ಅದೇನು ಹೋಗಿ ನೋಡ್ತೀನಿ ಒಂಚೂರು. ನನ್ನ ಕಣ್ಣೇ ನಂಬಕ್ಕಾಗ್ತಿಲ್ಲ, ಕಣ್ಣು ನಂಬಕ್ಕಾಗಲ್ಲ ಒಂದು ಕಣ್ಣು ಎಲ್ಲ ಮುಚ್ಚಿಕ್ಬಿಟ್ಟು ನಮ್ಮತ್ತವ. ಇನ್ನು ಏನೇನು ಮುಚ್ಚಿಕ್ಕಿದಿರೋ ಏನು ಕತೆನೋ. ಬರೀ ಊರು ತುಂಬ ಬೈಕೊಂದು ತಿರ್ಗಾಡ್ತೀರ ಮಗಳನ್ನು ಅಳಿಯನ್ನು. ನೋಡ್ರಿ ಇವಾಗ, ಹಾಂ, ಮಗಳನ್ನ ಅಳಿಯ ಕಾರಾಗ ಕರ್ಕೊ ಬಂದವನೆ. ಹಾಂ, ರೆಡಿ ಆಗಿದ್ದಿದ್ದು ನೋಡ್ರ. ಅಲ್ಲ, ಅವ್ರು ಹಾಕೋ ಬಟ್ಟೆ ಎಷ್ಟು ಎಷ್ಟಾಯ್ತೋ ದುಡ್ಡು. ಹಾಂ, ಅವ್ರು ಹಾಕೊಂಡಿರೋ ಬಟ್ಟೆ ಒಡವೆಗಳು, ಅಬ್ಬಬ್ಬಬ್ಬಬ್ಬಬ್ಬ. ಹಾಂ, ಸಾಕ್ಷಾತ್ ಲಕ್ಷ್ಮಿನೇ ನಮ್ಮ ಊರಿಗೆ ಬಂದಂಗೆ ಆಯಿತು. ಇದನ್ನೇನ ನನ್ನ ಹೆಂಡತಿ ಮಕ್ಕಳು ನೋಡ್ಬಿಟ್ರೆ ಮುಗೀತು, ಚರ್ಮ ಸುಡಿದು ಬಿಡ್ತಾರೆ ನಂದು. ಹಾಂ, ನನ್ನ ಹೆಂಡತಿ ಗೊತ್ತಾದ್ರೆ ಮುಗೀತು, ನನ್ನ ಮಗಳು ಇಂಥ ಅಳಿನೇ ಹುಡ್ಕು ಅಂತ ನನ್ನ ಪ್ರಾಣ ತಿಂದು ಬಿಡ್ತಾಳೆ. ಏನು ಗೌಡ್ರಿ ನೀವು, ಏ ಬಿಡಿ ನೀವು ಸರಿ ಇಲ್ಲ ನೀವು ಬಿಡಿ. ಈ ಸುಮ್ಮನಿರಲ್ಲೇ, ಬತ್ತೀನಿ ಮನೆ ತಕ್ಕ ಹೋಗಿ ಬತ್ತೀನಿ, ಅದೇನು ನೋಡ್ಕೊಂಡ್ ಬತ್ತೀನಿ. ಅಲ್ಲಲ್ಲ, ಗೌಡ್ರ ಕತೆ ನಾ ಏನು ಚೆನ್ನಾಗಿ ನಾಟಕ ಮಾಡ್ತಾರೋ. ಹ್ಞೂ, ಒಳಗೊಂದು ಹೊರಗೊಂದು. ಊರಿಗೆಲ್ಲ ಗೊತ್ತಾಗಂಗೆ ಮಗಳನ್ನ ದನಕ್ಕೆ ಬಿಡ್ದಂಗೆ ಬಿಡ್ದು ಅದ್ಯಾವುದೋ ಅವರ ತಂಗಿ ಮಗನ ಕೊಡೋ ಮದುವೆ ಮಾಡಕ್ಕೆ ಹೋಗಿ ಮದುವೆ ನಿಲ್ಲಿಸಿ ಇವನ್ ಯಾರೋ ಮದುವೆ ಮಾಡ್ಕೊಂಡು. ಹಾಂ ಬಿಡು, ತಂಗಿ ಮಗನ ಮದುವೆ ಮಾಡ್ಕೊಂಡಿದ್ದಿದ್ರೆ ಎತ್ತಿಂಗಳಲ್ಲಿ ಕರ್ಕೊಬರೋಕ್ಕೂ ಲಾಯಕ್ ಇರಲಿಲ್ಲ ಅವನು. ಹ್ಞೂ, ಏನೋ ಏನು ಕತೆನೋ ಏನೋ ಅಪ್ಪ.
ಯಾಕೆ ಲಕ್ಷ್ಮಿ ಹಾಗೆ ನಿಂತ್ಕೊಂಡು ನೋಡ್ತಿದ್ಯಾ? ನಡಿ ಒಳಗಡೆ ಹೋಗೋಣ.
ಹಾಗಲ್ಲ ರೀ, ಮದುವೆ ಆದಮೇಲೆ ಮೊದಲನೇ ಸರಿ ಮನೆಗೆ ಬರ್ತಿದ್ದೀನಲ್ಲ, ಹೇಳ್ಕೊಳಕ್ಕಾಗ್ದಿರೋಷ್ಟು ಖುಷಿ ಆಗ್ತಿದೆ. ಅಮ್ಮ ನನ್ನನ್ನು ನೋಡಿದ್ರೆ ಎಷ್ಟು ಖುಷಿ ಪಡ್ತಾಳಲ್ವಾ?
ನೋಡು ಲಕ್ಷ್ಮಿ, ಖುಷಿನ ನೆನ್ಸ್ಕೊಂಡ್ರೆ ಸಾಲದು, ಅನ್ಭವಿಸ್ಬೇಕು. ನಡಿ ಒಳಗಡೆ ಹೋಗೋಣ ನಡಿ.
ಹಾ ಆಯ್ತು. ಅಮ್ಮ, ಅಮ್ಮ, ಯಾರದು? ಲಕ್ಷ್ಮಿ, ಲಕ್ಷ್ಮಿ, ನನ್ನ ಕಡೆ ನಂಬಕ್ಕಾಗ್ತಿಲ್ವಲ್ಲ. ಇರು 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 ಬಂದೆ, ಇರು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರಮ್ಮ. ಅಮ್ಮ, ಯಾಕಮ್ಮ ಕಣ್ಣಲ್ಲಿ ನೀರು? ಅ- ಅದೇನಿಲ್ಲ ಮಗಳೇ, ಏನಿಲ್ಲ.
ಯಾಕತ್ತೆ, ನಾವು ಬಂದು ಮೊದಲನೇ ದಿನನೇ ನಿಮ್ಮ ಕಣ್ಣ ನಾವು ನೀರು ಹಾಕಿಸ್ತಾ ಇದೀವಾ? ನಾವು ಬಂದಿದ್ದೇನು ಬೇಜಾರಾಗ್ಲಿಲ್ಲ ತಾನೆ?
ಅಯ್ಯೋ ಇಲ್ಲಪ್ಪ, ಇಲ್ಲ ಇಲ್ಲ. ಅಯ್ಯೋ ಎಂತ ಮಾತಾಡ್ತೀಯಪ್ಪ, ಮಗಳು ಅಳಿಯ ಮನೆಗೆ ಬಂದರೆ ಯಾರಿಗೆ ಬೇಜಾರಾಗುತ್ತೆ ಹೇಳು? ಖುಷಿಗೆ, ಸಂತೋಷಕ್ಕೆ. ನನ್ನ ಮಗಳು ನನ್ನ ಮಗಳನ್ನ ನಾನು ಇಷ್ಟು ಚೆನ್ನಾಗಿ ನೋಡ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲಪ್ಪ. ತುಂಬ ಸಂತೋಷ ಆಗ್ತಿದೆ, ಅದಕ್ಕೆ ಕಣ್ಣಲ್ಲಿ ನೀರು ಬಂತಷ್ಟೆ.
ಅತ್ತೆ ನೋಡಿ, ಇದೇ ಕೊನೆ ಆಗ್ಬಿಡ್ಬೇಕು ನಿಮ್ಮ ಕಣ್ಣಲ್ಲಿ ನೀರು ಬರೋದು. ಲಕ್ಷ್ಮಿ ನಿಮ್ಮ ಬಗ್ಗೆ ಎಲ್ಲನೂ ನನ್ನ ಹತ್ರ ಹೇಳಿದಾಳೆ. ನೀವು ಅವಳಿಗೋಸ್ಕರ ಏನೇನೆಲ್ಲ ಮಾಡಿದ್ರೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ ಅಂತ. ನಿಮ್ಮ ಕಣ್ಣೀರಿನ ಒಂದೊಂದು ಹನಿಗೂ ಬೆಲೆ ಕಟ್ಟಕ್ಕೆ ಆಗಲ್ಲ. ಇನ್ಮೇಲೆ ನಿಮ್ಮ ಕಣ್ಣಲ್ಲಿ ನೀರು ಬರ್ಕೂಡ್ದಷ್ಟೇ. ನಿಮ್ಮ ಮಗಳನ್ನ ನಾವು ಚೆನ್ನಾಗಿ ನೋಡ್ಕೋತೀವತ್ತೆ. ಇದಕ್ಕಿಂತ ನಿಮ್ಗೆ ಇನ್ನೇನು ಬೇಕು?
ಹೌದಪ್ಪ, ಏನು ಬೇಡ, ಹೆಣ್ಣೆತ್ತವ್ರಿಗೆ ಇದೇ ತಾನೇ ಬೇಕಾಗಿರೋದು. ನಮ್ಮ ಮಗಳು ಗಂಡನ ಮನೇಲಿ ಸುಖವಾಗಿದ್ರೆ ಅಷ್ಟೇ ಸಾಕು. ನನ್ನ ಮಗಳು ಕೇಳ್ಕೊಂಬಂದಿಲ್ಲ ಅನ್ಸುತ್ತೆ ನಿಮ್ಮಂಥ ಗಂಡನ ಪಡೆಯೋಕ್ಕೆ. ಪಾಪಿ ನನ್ನ ಗಂಡ ಎಂತನೂ ಕೊಟ್ಟು ಮದುವೆ ಮಾಡಿಬಿಡ್ತಿದ್ದ. ದೇವ್ರ ದಯದಿಂದ ನೀವಳನ್ನ ಮದುವೆ ಮಾಡ್ಕೊಂಡು ಒಳ್ಳೆ ಉಪಕಾರನೇ ಮಾಡಿದ್ದೀರಪ್ಪ.
ಇವಾಗ ಯಾಕ ಮಾತು? ನಿಮ್ಮ ಮಗಳು ನಮ್ಮನೆ ಲಕ್ಷ್ಮಿ ಇದ್ದಂಗೆ. ನೀವು ನನಗೆ ಕ್ಷಮಿಸ್ಲೇಬೇಕು ನೋಡಿ.
ನಾನಾ?
ಹೌದು ಮತ್ತೆ, ನಿಮ್ಮನೆ ಲಕ್ಷ್ಮಿನ ನಮ್ಮನೆ ಕರ್ಕೊಂಡು ಹೋಗ್ಬಿಟ್ಟೆ. ನಿಮ್ಮನೆ ಲಕ್ಷ್ಮಿನೇ ಕತ್ಕೊಂಡು ಹೋಗ್ಬಿಟ್ಟಿದ್ದೀನಿ ನಾನು. ನಿಮಗೆ ನಮ್ಮ ಮೇಲೆ ಕೋಪ ಇಲ್ವಾ?
ಅಯ್ಯೋ ಛೇ ಛೇ, ಇಲ್ಲಪ್ಪ, ಖಂಡಿತವಾಗ್ಲೂ ಇಲ್ಲ. ನೀವು ನನ್ನ ಪಾಲಿಗೆ ಅಳಿಯ ಅಲ್ಲಪ್ಪ, ನಮ್ಮನೆ ಮಗ ಇದ್ದಾಗೆ. ಬಡವ್ರ ಮನೆಗೆ ಬಂದಿದ್ದೀರಾ, ಏನು ಅನ್ಕೋಬೇಡಪ್ಪ.
ಅತ್ತೆ, ಇದನ್ನೇ ಬೇಡ ಅನ್ನೋದು. ನಾನು ಯಾರು ಏನು ಅಂತ ಗೊತ್ತಿಲ್ಲದೇನೆ ನನಗೆ ಊಟ ಕಟ್ ಕಳಿಸ್ತಿದ್ರಿ, ತಿಂಡಿ ಕಟ್ ಕಳಿಸ್ತಾ ಇದ್ರಿ. ಇಷ್ಟು ದೊಡ್ಡ ಹೃದಯ ಶ್ರೀಮಂತಿಕೆ ಇರೋರ್ ಮುಂದೆ ನಾವು ತುಂಬ ಚಿಕ್ಕವ್ರೆ. ಮೊದಲು ಅಳದನ್ನ ನಿಲ್ಲಿಸಿ, ನಡೀರಿ ಒಳಗಡೆ ಹೋಗೋಣ.
ಅಯ್ಯೋ ನಾನು ನೋಡು, ಸರಿ ಒಳಗಡೆ ಬನ್ನಿ. ಎಷ್ಟು ದೊಡ್ಡ ದೃಷ್ಟಿ ಆಗಿದೆಯೋ, ಯಾವ್ಯಾವ ಕಣ್ ಬಿದ್ದಿದೆಯೋ ಏನೋ, ಅದಕ್ಕೆ ಆರತಿ ಎತ್ಕೊ ಬಂದೆ. ನಿಜವಾಗ್ಲೂ ಊರಲ್ಲಿ ನಿಮ್ಮನ್ನ ಈ ರೀತಿ ನೋಡಿದವರೆಲ್ಲ ಎಷ್ಟು ಹೊಟ್ಟೆ ಉರ್ಕೋತಾರೋ ಏನೋ. ಊರವರೆಲ್ಲ ಬೈಕೋತಾ ಇದ್ರು, ಮಗಳು ಯಾರನ್ನೋ ಕರ್ಕೊಂಡು ಓಡೋದ್ಲು, ಮೋಸ ಮಾಡಿದ್ಲು ಅಂತ. ಆದರೆ ಅವ್ರ ಬಾಯಿನೆಲ್ಲ ಮುಚ್ಚಿಸ್ಬಿಟ್ರಿ ನೀವು, ಮುಚ್ಚಿಸ್ಬಿಟ್ರಿ. ಹೋಗ್ಲಿ ಬನ್ನಿ ಬನ್ನಿಪ್ಪ, ಬಾರಮ್ಮ ಬಾ ಒಳಗಡೆ ಬಾ. ಏನಪ್ಪ ಏನು ತಗೋತೀಯಾ? ಕಾಫಿ ಟೀ ಏನು ತಗೋತೀರಾ?
ಏನು ಬೇಡ ಅತ್ತೆ, ಬರ್ತಾ ಜ್ಯೂಸ್ ಕುಡ್ಕೊಂಡು ಬಂದ್ವಿ, ಊಟ ಕೂಡ ಆಗೋಗಿದೆ. ಇನ್ನು ರಾತ್ರಿಗೆ ಬೇಕಾದ್ರೆ ಊಟ ಮಾಡ್ತೀವಿ.
ಹಾಂ ಆಯ್ತಪ್ಪ ಆಯಿತು.
ಅತ್ತೆ, ಮಾವ ಎಲ್ಲೋದ್ರು? ಕಾಣಿಸ್ತಾನೆ ಇಲ್ವಲ್ಲ?
ಅವರು ಅದೇನಪ್ಪ ಮನೆ ಇಡ್ಸಿದಾರಲ್ಲ, ಅಲ್ಲಿ ಇರಬೇಕು. ಇನ್ನೇನು ಮನೆ ಮುಗೀತಾ ಇದೆ, ಪೇಂಟಿಂಗ್ ಒಂದು ಆಗಬೇಕು, ಅದಕ್ಕೆ ಅಲ್ಲೇ ಇರ್ತಾರೆ. ಏನಪ್ಪ ಅವ್ರ ಮನೆಗೆ ಬಂದಮೇಲೆ ಏನಾದರೂ ಹೆಚ್ಚು ಕಮ್ಮಿ ಅಂತ ಮಾತಾಡಿದ್ರೆ ದಯವಿಟ್ಟು ಮನ್ಸಿಗೆ ತಗೋಬೇಡಪ್ಪ. ಹಾಗೇನೆ ದುಡುಕ್ ಮನುಷ್ಯ, ಏನಂದ್ರೆ ಅದೇ ಒದ್ರು ಬಿಡ್ತದೆ.
ಅಯ್ಯೋ ಇಲ್ಲ ಅತ್ತೆ, ನಾನು ಅವ್ರು ಏನು ಹೇಳಿದ್ರು ಏನೋ ಹೇಳೋದಿಲ್ಲ, ಒಳ್ಳೆ ರೀತಿಯಾಗೆ ಮಾತಾಡ್ತೀನಿ. ನನಗೆ ಗೊತ್ತಿದೆ ಹೆಂಗೆ ಮಾತಾಡ್ಬೇಕಂತ. ನಿಮಗೆ ನಿಮ್ಮ ಮಗಳಿಗೆ ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ನೋವಾಗ್ದಿರೋ ಥರ ನಾನು ನೋಡ್ಕೋತೀನಿ. ಆದಷ್ಟು ಮಾವನ್ನ ತಿದ್ದೋದಕ್ಕೆ ಪ್ರಯತ್ನ ಪಡ್ತೀನಿ.
ಇಲ್ಲ ಬಿಡಪ್ಪ, ಸಾಧ್ಯನೇ ಇಲ್ಲ ಈ ಜನ್ಮದಲ್ಲಿ ಅವ್ರನ್ನ ತಿದ್ದೋದಕ್ಕೆ. ಅಮ್ಮ ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಏನಾಗುತ್ತೋ ಆಗಲಿ ಅಮ್ಮ. ನಾವೊಂದು ಎರಡು ದಿನ ಇರೋದಕ್ಕೆ ಅಂತ ಬಂದಿದ್ದೀವಿ, ನಮ್ಮ ಪಾಡಿಗೆ ನಾವು ಇದ್ಬಿಟ್ಟು ಹೋಗ್ತೀವಿ. ನೀನು ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಹರೀಶ ಹಾಸ್ಟೆಲಲ್ಲಿ ಚೆನ್ನಾಗಿ ಓದ್ಕೋತಾ ಇದ್ದಾನಲ್ವಾ? ಹ್ಞೂನಮ್ಮ, ಹಾಸ್ಟೆಲಲ್ಲಿ ಚೆನ್ನಾಗಿ ಓದ್ತಿದ್ದಾನಂತೆ. ಹ್ಞೂ ಅವನಿಗೆ ಹೇಳ್ದೆ ನಿನ್ನ ಮದುವೆ ಆಯಿತು ಅಂತ. ಅತ್ತ ಪಾಪ ಅಕ್ಕನ ಮದುವೆಗೆ ನಾನು ಇರಬೇಕಿತ್ತು ಅಂತ. ಆದರೆ ಮನೆ ಪರಿಸ್ಥಿತಿ ಹಂಗಿತ್ತಲ್ಲಮ್ಮ, ಅದಕ್ಕೆ ಅವನನ್ನು ಹಾಸ್ಟೆಲಿಗೆ ಹಾಕಿದ್ದು. ಹ್ಞೂ ಅಮ್ಮ, ನಾನು ಹೋಗೋದ್ರೊಳಗಡೆ ಹರೀಶನ ಒಂದೇ ಒಂದ್ಸರಿ ಮನೆಗೆ ಕರ್ಕೊಬರಮ್ಮ, ಅವನು ನೋಡಬೇಕು, ಮಾತಾಡಬೇಕು. ಆಯ್ತಮ್ಮ ಆಯಿತು, ನಾಳೆ ಹೋಗಿ ಕರ್ಕೊಂಬರ್ತೀನಿ. ಹ್ಞೂ ಹರೀಶ ಅವ್ರ ಬಾವನ್ ನೋಡೇ ಇಲ್ಲ. ಹ್ಞೂ ಬಾವನ್ ನೋಡಬೇಕು ಬಾವನ್ ನೋಡಬೇಕು ಅಂತ ಅಂತಾನೆ ಇದ್ದ. ಏನು ಮಾಡಲಿ, ನನ್ನ ಹತ್ರ ಒಂದು ಫೋಟೋನೂ ಇರಲಿಲ್ಲ.
ಇಲ್ಲಿ ಬಿಡಿ ಅತ್ತೆ, ಕರ್ಕೊಂಡು ಬನ್ನಿ, ಇಲ್ಲೇ ಮಾತಾಡಿಸ್ತೀನಿ.
ಆಯ್ತಪ್ಪ ಆಯಿತು. ಲಕ್ಷ್ಮಿ, ಅಳಿಯಂದ್ರಿಗೆ ಹಾಕೊಳಕ್ ಬಟ್ಟೆ ತೆಕ್ಕೊಡಮ್ಮ. ಬಟ್ಟೆ ತಂದಿದ್ಯಾ ಇಲ್ಲ ಮನೆಯಲ್ಲೇ ಯಾವ್ದಾದ್ರು ಕೊಡ್ಲಾ? ನಾನೆಲ್ಲ ತೊಗೊಂಬಂದಿದ್ದೀನಮ್ಮ. ಹಾಂ, ಹಾಗಿದ್ರೆ ಹೋಗಿ ಬಟ್ಟೆ ಬದಲಾಯಿಸಿ ಮುಖ ತೊಳ್ಕೊಳ್ಳಿ. ನಾನು ಹೋಗಿ ಅಡುಗೆಗೆ ರೆಡಿ ಮಾಡ್ಕೊಂಬಿಡ್ತೀನಿ. ಇನ್ನೇ ನಿಮ್ಮಪ್ಪ ಬಂದ್ಬಿಡ್ತಾರೆ, ಸಂಜೆ ಆಯ್ತಲ್ಲ. ಸರಿಯಮ್ಮ, ಆ, ನಾನು ತರಕಾರಿ ಎಲ್ಲ ಕಟ್ ಮಾಡಿಕೊಡ್ತೀನಿ, ಇಲ್ಲಿ ತಂದ್ಕೊಡಮ್ಮ. ಹ್ಞೂ ಆಯಿತು, ಹೋಗಿ ಬಟ್ಟೆ ಬದಲಾಯಿಸ್ಕೊಳ್ಳಿ.
ಪಾಪ ಲಕ್ಷ್ಮಿ, ನಿಮ್ಮಮ್ಮ ಎಷ್ಟು ಖುಷಿ ಪಟ್ಟಲ್ಲ. ಇದೇ ರೀತಿ ನಿಮ್ಮ ತಂದೆನೂ ಅರ್ಥ ಮಾಡ್ಕೊಂಡ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ ನಿಮ್ಮ ಮನೆ ಸಮಸ್ಯೆ.
ಹ್ಞೂ ಅದು ನೋಡೋಣ ಬಿಡಿ ಏನಾಗುತ್ತೆ. ಬನ್ನಿ, ಬೇರೆ ಬಟ್ಟೆ ಕೊಡ್ತೀನಿ.
ಹ್ಞೂ ಆಯಿತು ನಡಿ.
ಫ್ರೆಂಡ್ಸ್, ಇವತ್ತಿನ ಲಕ್ಷ್ಮಿ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಇನ್ನೊಂದು ಎಪಿಸೋಡ್ಸ್ನ ಇವತ್ತೇ ಹಾಕ್ತೀನಿ, ಎಂಡ್ ಆಫ್ the night ಹಾಕ್ತೀನಿ ನಾನು. ಮ್, ಹೇಗಿದೆ ಅಂತ ನನಗೆ ಕಮೆಂಟ್ಸ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಸ್ಟೋರಿನ ಆದಷ್ಟು ಬೇಗ ಇನ್ನು ಟೆನ್ ಡೇಸಲ್ಲಿ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮುಗಿಸ್ತೀನಿ ಈ ಸ್ಟೋರಿನ. ಇದಾದಮೇಲೆ ಹೊಸ ಸ್ಟೋರಿ ಬರುತ್ತೆ ಈ ಚಾನಲಲ್ಲಿ, ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ. ಇವತ್ತೇ ಇನ್ನೊಂದು ಎಪಿಸೋಡ್ಸ್ನ ಹಾಕ್ತೀನಿ, ನೋಡೋಣ. ಇನ್ನೊಂದು ಹಾಕ್ತೀನ, ಒಂದು ಹಾಕ್ತೀನ, ಎರಡು ಹಾಕ್ತೀನ, ಮೂರು ಹಾಕ್ತೀನ, ನೋಡೋಣ, ಟ್ರೈ ಮಾಡ್ತೀನಿ. ಎರಡು ಎಪಿಸೋಡ್ಸ್ ಅಂತೂ ಕಂಪಲ್ಸರಿ ಹಾಕಿ ಹಾಕ್ತೀನಿ. ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.